Hello everyone, welcome back to my channel. ಇವತ್ತು ಶುಕ್ರವಾರ. ಇವತ್ತು ನಾವೆಲ್ಲರೂ ಒಂದು ಒನ್ ಡೇ ಟ್ರಿಪ್ಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಎಲ್ಲರೂ ಹೋಗಿ ಬರೋಣ ಅಂತ. ಅದಕ್ಕಿಂತ ಮೊದಲು ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ತಿಂಡಿ ತಿನ್ಕೊಂಡು ಅದಾದಮೇಲೆ ರೆಡಿಯಾಗಿ ಹೊರಡೋಣ ಅಂತ. ಈಗ ಸಿಂಪಲಾಗಿ ಪೂಜೆ ಮುಗ್ದಾಗಿದೆ. ತಿಂಡಿಗೆ ಪೊಂಗಲ್ ಮಾಡಿದ್ದೀವಿ. ಪೊಂಗಲ್ ತಿನ್ಕೊಂಡು ಇವಾಗ ಎಲ್ಲರೂ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಹೊರಡ್ತಾ ಇದ್ದೀವಿ ಅಂದರೆ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇದು ಗುಂಡ್ಲುಪೇಟೆ ತಾಲೂಕಲ್ಲಿದೆ. ಮೈಸೂರಿಂದ ಬರೋರಿಗೆ ಇದು ಸುಮಾರು 80 ಕಿಲೋಮೀಟರ್ ದೂರದಲ್ಲಿದೆ. bandipura ದ ರಾಷ್ಟ್ರೀಯ ಉದ್ಯಾನವನದ ಅತಿ ಎತ್ತರವಾಗಿರುವಂತಹ ಶಿಖರ ಅಂತಂದರೆ ಈ ಹಿಮವತ್ ಗೋಪಾಲ ಸ್ವಾಮಿ ಬೆಟ್ಟ ಅಂತ ಹೇಳ್ಬೋದು. ಈಗ ನಾವೆಲ್ಲರೂ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಹಾಗೆಯೇ ನಾವು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ದೇವ್ರ ದರ್ಶನ ಮುಗಿಸ್ಕೊಂಡು bandipura ದ ಟೈಗರ್ ಸಫಾರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಾವೀಗ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬಂದ್ವಿ. ನಾವು ಸುಮಾರು 10 ವರ್ಷ ಆಯಿತು ಅನಿಸುತ್ತೆ ಈ ದೇವಸ್ಥಾನಕ್ಕೆ ಬಂದು, ಮತ್ತೆ ಇವಾಗ ಬರ್ತಾ ಇದ್ದೀವಿ. ಅವಾಗೆಲ್ಲ ಡೈರೆಕ್ಟಾಗಿ ನಮ್ಮ ವೆಹಿಕಲ್ನೇ ಬೆಟ್ಟದ ತನಕನೂ ತಗೊಂಡೋಗ್ಬೋದಾಗಿತ್ತು. ಆದರೆ ಇವಾಗ ಒಂದು ಮಾರ್ಕ್ ಮಾಡಿದ್ದಾರೆ, ಅಂದರೆ ಒಂದು ಪಾಯಿಂಟ್ ತನಕ ಮಾತ್ರ ನಮ್ಮ ವೆಹಿಕಲ್ನ ತೊಗೊಂಡೋಗ್ಬೋದು. ಅಲ್ಲಿ ಪಾರ್ಕ್ ಮಾಡಿ ಅದಾದಮೇಲೆ ನಾವು ಬಸ್ಸಲ್ಲೇ ಹೋಗಬೇಕು, ಗೌರ್ಮೆಂಟ್ ಬಸ್ಸಲ್ಲಿ. ಅಂದರೆ ಕಾಮನಾಗಿ ಇವಾಗ ಚಾಮುಂಡಿ ಬೆಟ್ಟದಲ್ಲಿ ಯಾವ ರೀತಿ ಆಷಾಢ ಶುಕ್ರವಾರದಲ್ಲಿ ನಮ್ಮ ವೆಹಿಕಲ್ನ ಒಂದು ಕಡೆ ಪಾರ್ಕ್ ಮಾಡಿ ಅದಾದಮೇಲೆ ಬಸ್ಸಲ್ಲೇ ಹೋಗಬೇಕು ಅಂತ ಒಂದು ರೂಲ್ಸ್ ಮಾಡಿರ್ತಾರೋ, ಅದೇ ರೀತಿ ಇಲ್ಲಿ ನಮ್ಮ ವೆಹಿಕಲ್ನ ಒಂದು ಕಡೆ ಪಾರ್ಕ್ ಮಾಡಿ ಅಲ್ಲಿ ಅರೇಂಜ್ ಆಗಿರುವಂತಹ ಬಸ್ನಲ್ಲೇ ಹೋಗಬೇಕು. ಈಗ ದೊರೆಯವರು ಕಾರ್ ಪಾರ್ಕ್ ಮಾಡೋಕ್ಕೆ ಅಂತ ಹೋಗಿದ್ದಾರೆ. ನಾವೆಲ್ಲರೂ ಇವಾಗ ಹೊರಡ್ತಾ ಇದ್ದೀವಿ. ಅಲ್ಲೆಲ್ಲ ಸ್ಟಾಲ್ಸ್ಗಳೆಲ್ಲ ಇತ್ತು, ಅಂದರೆ ಪೂಜೆ ಸಾಮಾನೆಲ್ಲ ಇಲ್ಲಿಂದನೇ ತೊಗೊಂಡೋಗೋದಾಗಿರ್ಬೋದು, ಅಥವಾ ಏನಾದರೂ ತಿಂಡಿ ಮಾವಿನಕಾಯಿ ಮತ್ತು ವಾಟರ್ ಆಗಿರ್ಬೋದು, ಅಥವಾ ಏನಾದರೂ ಪರ್ಚೇಸಿಂಗಿಗೆ ಸ್ಟಾಲ್ಸ್ಗಳೆಲ್ಲ ಇತ್ತು ಅಲ್ಲಿ. ಆದರೆ ನಾವು ಡೈರೆಕ್ಟಾಗಿ ಈಗ ಫಸ್ಟು ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೊರಡ್ತಾ ಇದ್ದೀವಿ. ಬಸ್ ಬಂತು, ಇವಾಗ ಬೆಟ್ಟಕ್ಕೆ ಹೊರಡ್ತಾ ಇದ್ದೀವಿ. ಒಂದು 15ರಿಂದ 20 ನಿಮಿಷ ಜರ್ನಿ ಅಷ್ಟೇ ಅದು. ಈಗ ನಾವು ಬೆಟ್ಟಕ್ಕೆ ಬಂದು ತಲುಪಿದ್ವಿ.
ದೇವ್ರ ದರ್ಶನ ತುಂಬಾ ಚೆನ್ನಾಗಾಯಿತು. ಒಳಗಡೆ ದೇವ್ರನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತಾರಲ್ಲ, ಆ ರೀತಿ ಬೆಣ್ಣೆ ಅಲಂಕಾರ ಮತ್ತು ಡ್ರೈ ಫ್ರೂಟ್ಸಿಂದ ಡೆಕೋರೇಷನ್ ಮಾಡಿದರು ದೇವ್ರಿಗೆ. ಹಾಗೆಯೇ ಅಲ್ಲಿ ಒಂದು ಚಿಕ್ಕದೊಂದು ಕೃಷ್ಣನ ವಿಗ್ರಹ, ಒಂದು ಕಂಚು ಅಥವಾ ತಾಮ್ರ ಅನ್ಸುತ್ತೆ, ವೆಯ್ಟ್ ಇತ್ತು. ಎಲ್ರಿಗೂ ಅದನ್ನು ಮಡ್ಲಿಕ್ಕೆ ಕೊಟ್ಟಿದ್ರು. ಅದೆಲ್ಲ ಪೂಜೆ ಮುಗಿಸ್ಕೊಂಡು ಈಗ ಊಟಕ್ಕೆ ಬಂದಿದ್ದೀವಿ. ಪುಳಿಯೋಗರೆ ಮತ್ತು ಒಂದು ಬೆಲ್ಲದನ್ನ ಥರ ಒಂದು ಸ್ವೀಟು ಮತ್ತು ಅನ್ನ ಸಾಂಬಾರನ್ನು ಕೊಟ್ಟಿದ್ರು. ಸ್ವೀಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಈ ರೀತಿ ಇದೆ ನೋಡಿ, ಸುತ್ತ ವ್ಯೂ ಈ ರೀತಿ ಇತ್ತು ಗೋಪಾಲ ಸ್ವಾಮಿ ಬೆಟ್ಟದ್ದು. ಹಾಗೆಯೇ ಇಲ್ಲೆಲ್ಲ ಹೊರಗಡೆ ಕುತ್ಕೊಂಡಿದ್ದಾರಲ್ಲ, ಅವರೆಲ್ಲರೂ ಊಟ ಮಾಡ್ತಾ ಇದ್ದಾರೆ. ಈಗ ನಾವು ಅದು ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಹೊರಡಬೇಕು, ಅದಕ್ಕೆ ಹೊರಡ್ತಾ ಇದ್ದೀವಿ. ಯಾಕೆಂದರೆ bandipura ಸಫಾರಿ ರೈಡ್ಗೆ ಹೋಗೋಣ ಅಂತ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಆದರೆ ಹೊರಡೋದಕ್ಕಿಂತ ಮುಂಚೆ ನಾವು ನಮ್ಮ ವೆಹಿಕಲ್ನ ಒಂದು ಕಡೆ ಪಾರ್ಕ್ ಮಾಡಿದ್ವಲ್ಲ, ಅದರಿಂದ ಬಸ್ ಬರೋ ತನಕ ಅಲ್ಲೇ ವೆಯ್ಟ್ ಮಾಡಬೇಕಿತ್ತು. ನಾವು ಹೋಗಿದ್ದ ದಿನನೇ ಬಸ್ ಒಂದು ರಿಪೇರಿ ಇತ್ತಂತೆ, ಅದಕ್ಕೋಸ್ಕರ ಒಂದು 15 ಮಿನಿಟ್ಸ್ ಲೇಟಾಗಿ ಬಂತು ಬಸ್ಸು. ಅದಾದಮೇಲೆ ನಾವು ಅಲ್ಲಿಂದ ಹೊರಟ್ವಿ. ಬೆಟ್ಟದಿಂದ ಬರ್ತಾ ಇದ್ದಾಗೆ ನಾವು ಬಂಡೀಪುರ್ಗೆ ಹೊರಟ್ವಿ. ಯಾಕೆಂದರೆ ಬಂಡೀಪುರಲ್ಲಿ ಸಫಾರಿ ರೈಡ್ಗೆ ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಂಗ್ಸ್ ಮಿಸ್ ಆದರೆ ಸಫಾರಿ ರೈಡ್ ಕೂಡ ಮಿಸ್ ಆಗುತ್ತೆ ಅನ್ನೋ ಒಂದು ರೀಸನ್ನಿಂದ ನಾವು ಆದಷ್ಟು ಬೇಗ ಬಂಡೀಪುರ್ಗೆ ಬಂದು ರೀಚ್ ಆದ್ವಿ. ಒಂದು ಕಡೆ ಪಾರ್ಕಿಂಗ್ ಏರಿಯಾ ಇದ್ದರೆ ಆಪೋಸಿಟಲ್ಲಿ ಎಲ್ಲ ಸ್ಟಾಲ್ಸ್ಗಳಿತ್ತು. ಇನ್ನೂ ಸ್ಟಾಲ್ಸ್ಗಳೆಲ್ಲ ಓಪನ್ ಆಗಿರಲಿಲ್ಲ. ಅಂದರೆ ನಾವು ಹೋಗಿದ್ದ ಟೈಮಿಂಗ್ಸ್ ಎಷ್ಟು ಅಂತಂದರೆ ಒಂದು 3:30 ಅಥವಾ 3:40 ಇರ್ಬೋದು. ಆಲ್ರೆಡಿ ಮಳೆ ಬರೋ ರೀತಿಯೂ ಆಗಿತ್ತು, ಜೊತೆಗೆ ಜೋರು ಬಿಸಿಲು ಕೂಡ ಇತ್ತು, ಎರಡೂ ವೆದರ್ ಇತ್ತು. ಸಫಾರಿಗೆ ಹೋಗೋಕ್ಕಿಂತ ಮೊದಲು ನಾವು ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡ್ವಿ. ಅದಾದಮೇಲೆ ನಾವು ಕೂಡ ಸಫಾರಿ ರೈಡ್ಗೆ ಹೊರಟ್ವಿ.
ಈ bandipura ರಾಷ್ಟ್ರೀಯ ಉದ್ಯಾನದ ಬಗ್ಗೆ ತಿಳ್ಕೊಬೇಕು ಅಂತಂದರೆ, ಇದು ಮೊದಲನೇದಾಗಿ ಹುಲಿ ಮೀಸಲು ಪ್ರದೇಶ ಅಂತ ಸ್ಥಾಪಿಸಲ್ಪಟ್ಟಿದ್ದು. ಇದು chamarajnagar ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಇದೆ. ಇದಕ್ಕೆ ಮೈಸೂರಿಂದ ನಾವೇನಾದರೂ ಹೊರಡ್ತೀವಿ ಅಂತಂದರೆ 80 ಕಿಲೋಮೀಟ್ರ್ ದೂರದಲ್ಲಿದೆ. ಈ ಉದ್ಯಾನವನ 874 ಚದರ ಕಿಲೋಮೀಟರ್ ಪ್ರದೇಶದಲ್ಲಿದೆ. ಅಂದರೆ 337 ಚದರ ಮೈಲಿಯಷ್ಟು ಇದೆ ಅಂತ ಹೇಳ್ಬೋದು. ಇದು ಭಾರತದ ಅಳಿವಿನಂಚಿನಲ್ಲಿರುವಂತಹ ವನ್ಯಜೀವಿಗಳು ಹಾಗೆಯೇ ಹಲವಾರು ಜಾತಿಯ ಪ್ರಾಣಿಗಳನ್ನು ರಕ್ಷಿಸೋದಕ್ಕೋಸ್ಕರನೇ ಮಾಡಿರುವಂತಹ ಒಂದು ಉದ್ಯಾನವನ ಅಂತಲೇ ಹೇಳ್ಬೋದು. ಹಾಗೆಯೇ ಇದ್ರ ಇತಿಹಾಸ ನೋಡೋದಾದರೆ, ಮೈಸೂರು ಸಾಮ್ರಾಜ್ಯದ ಮಹಾರಾಜರು 1931ರಲ್ಲಿ 90 ಕಿಲೋಮೀಟರ್ ಅಂದರೆ 35 ಚದರ ಮೀಟರ್ನಷ್ಟು ಅಭಯಾರಣ್ಯನ ನಿರ್ಮಿಸ್ತಾರೆ. ಅದನ್ನು ವೇಣುಗೋಪಾಲ ವನ್ಯಜೀವಿ ಉದ್ಯಾನ ಅಂತಲೂ ಕೂಡ ಹೆಸರಿಡ್ತಾರೆ. ಅದಾದಮೇಲೆ 1973ರಲ್ಲಿ bandipura ಟೈಗರ್ ರಿಸರ್ವ್ ಅನ್ನುವಂಥ ಒಂದು ಪ್ರಾಜೆಕ್ಟ್ ಟೈಗರ್ ಅಡಿಯಲ್ಲಿ ಈ ವನ್ಯಜೀವಿಯ ಸಂರಕ್ಷಣೆಗೋಸ್ಕರ ಒಂದು ಉದ್ಯಾನವನವನ್ನು ಸ್ಥಾಪಿಸಲ್ಪಡ್ತಾರೆ. ಅದಾದಮೇಲೆ ಅದು ಮುಂದೆ 1974ರಲ್ಲಿ ಹುಲಿ ಮೀಸಲು ಪ್ರದೇಶವಾಗಿ ಸ್ಥಾಪಿಸಲ್ಪಡುತ್ತೆ. ನಾವು ಈ bandipura ಫಾರೆಸ್ಟ್ನಲ್ಲಿ 191ಕ್ಕೂ ಹೆಚ್ಚು ಹುಲಿಗಳನ್ನು ಮತ್ತು 1116 ಆನೆಗಳನ್ನು, ಚಿರತೆ, ಕರಡಿ, ಜಿಂಕೆ, ಕಾಡೆಮ್ಮೆ, ನವಿಲು ಈ ರೀತಿ ಬೇರೆ ಬೇರೆ ಪ್ರಭೇದದ ವನ್ಯಜೀವಿಗಳನ್ನು ನಾವು ಈ ಬಂಡೀಪುರ ಫಾರೆಸ್ಟಲ್ಲಿ ನೋಡ್ಬೋದು.
ಗ್ರೀಶ್,
ಕಾಡು ಕೋಳಿ.
ಗ್ರೀಶ್, ಅದು ನಿಂಗೊಂದು ಫೆದರ್ ಸಿಕ್ಕಿತ್ತಲ್ಲ, ಅದ್ರದ್ದು ಚಿಕ್ಕ ಬಡು ಕರೆಕ್ಟಾಗಿ ನೋಡು ಅದ್ರದ್ದು.
ಇದು ಬ್ಲ್ಯಾಕ್ ಆಗಿರುತ್ತೆ.
हाय यार डर रहा है, डर रहा है हम लोग तुम्हारे दोस्त, बाय बाय।
ನಾವು ಫಾರೆಸ್ಟಲ್ಲಿ ತುಂಬಾ ಜಿಂಕೆಗಳು ಮತ್ತು ನವಿಲು, ಕಾಡೆಮ್ಮೆ, ಕಾಡು ಕೋಳಿ, ಜೊತೆಗೆ ಲಂಗೂರಾಗಿರ್ಬೋದು, ಲಾಸ್ಟ್ನೇದಾಗಿ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಆನೆಗಳನ್ನ ನೋಡಿದ್ವಿ. ಅದರಲ್ಲೂ ಒಂದೇ ಒಂದು ಒಂಟಿ ಸಲಗ ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿ ಕ್ಯಾಪ್ಚರ್ ಆಯಿತು. ಆ ಆನೆ ಯಾವ ರೀತಿ ನಮ್ಮ ವೆಹಿಕಲ್ ಹತ್ರ ಬಂತು ಅಂದರೆ ನಮ್ಮ ವೆಹಿಕಲ್ನೇ ಬೀಳಿಸ್ಬಿಡುತ್ತೇನೋ ಅಂತ ರೇಂಜಿಗೆ ಬಂತು. ಆ ಕ್ಲಿಪ್ಪಿಂಗು ಕೂಡ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ನಾವು ಸಫಾರಿ ಎಲ್ಲ ಮುಗಿಸ್ಕೊಂಡು ಹೊರಡೋ ಅಷ್ಟರಲ್ಲಿ 1.5 ಅವರ್ ಜರ್ನಿ ಆಯಿತು. ಹಾಗೆಯೇ ಆನೆಗಳನ್ನ ನೋಡೋ ಟೈಮಲ್ಲಿ ಮಳೆ ಕೂಡ ಬಂತು. ಈಗ ವಾಪಸ್ ಮತ್ತೆ ಬಂದ್ವಿ. ಈಗ ಸಫಾರಿ ವೆಹಿಕಲಿಂದ ಇಳಿದು ನಮ್ಮ ವೆಹಿಕಲ್ನ ತಗೊಂಡು ಈಗ ಮತ್ತೆ ನಮ್ಮೂರ ಕಡೆಗೆ ಹೊರಡ್ತಾ ಇದ್ದೀವಿ. ಸಫಾರಿ ಅಂತೂ ತುಂಬಾ ಚೆನ್ನಾಗಿತ್ತು. ನೇಚರ್ ಜೊತೆ ಯಾವ ರೀತಿ ಟೈಮ್ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ.
ನೀವುಗಳು ಕೂಡ ಒನ್ ಡೇ ಟ್ರಿಪ್ಗೆ ಎಲ್ಲೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ರೆ ಈ ಪ್ಲೇಸ್ನ ನಾನು ಸಜೆಸ್ಟ್ ಮಾಡ್ತೀನಿ. ತುಂಬಾ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಹಾಗೆಯೇ ಮಕ್ಕಳುಗಳನ್ನ ಕರ್ಕೊಂಡು ಬಂದರೆ ತುಂಬಾ ಎಂಜಾಯ್ ಮಾಡ್ತಾರೆ, ಹಾಗೆಯೇ ದೊಡ್ಡವರು ಕೂಡ ಎಂಜಾಯ್ ಮಾಡ್ಬೋದು. ಜೊತೆಗೆ ಗೋಪಾಲಸ್ವಾಮಿ ಬೆಟ್ಟನೂ ಕೂಡ ತುಂಬಾ ಚೆನ್ನಾಗಿದೆ. ಒನ್ ಡೇ ಟ್ರಿಪ್ಗೆ ಪ್ಲ್ಯಾನ್ ಮಾಡ್ತಿದ್ರೆ ಗೋಪಾಲಸ್ವಾಮಿ ಬೆಟ್ಟ ಮುಗಿಸ್ಕೊಂಡು, ಊಟ ಮುಗಿಸ್ಕೊಂಡು ಅದಾದಮೇಲೆ ಸಫಾರಿ ರೈಡಿಗೆ ಬಂದರೆ ಒನ್ ಡೇ ಟ್ರಿಪ್ ಕಂಪ್ಲೀಟಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಆನ್ the way ಬರ್ತಾ ಫ್ರೆಶ್ ಆಗಿ ಎಲ್ಲರೂ ಕಾಫಿ ಕುಡ್ಕೊಂಡು ಅದಾದಮೇಲೆ ನಾನ್ ವೆಜ್ ತೊಗೊಂಡು ಬಂದಿದ್ವಿ. ನೈಟ್ ಡಿನ್ನರ್ಗೆ ಕಬಾಬ್ ಮತ್ತು ಪಲಾವ್ನ ಮಾಡಿದ್ವಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching.